ಹಲೋ ಮುದ್ದು ಮಕ್ಕಳೇ, ನಾನು ಒಬ್ಳು ಕತೆ ಹೇಳೋ ಅಜ್ಜಿ. ನಾನಿವತ್ತು ನಿಮಗೆಲ್ಲ ರಾಮಾಯಣದ ಒಂದು ಕತೆ ಹೇಳಕ್ಕೆ ಬಂದಿದ್ದೀನಿ. ಇದು ರಾಮಾಯಣ ಯಾರು ಬರೆದ್ರು, ಅದನ್ನು ಬರೆಯೋಕ್ಕೆ ಕಾರಣ ಏನು ಅನ್ನೋ ಕಥೆ. ಬನ್ನಿ, ಆ ಕಥೆ ಏನು ಅಂತ ನೋಡ್ಕೊಂಡು ಬರೋಣ. ಒಮ್ಮೆ ನಾರದ ಮಹರ್ಷಿಗಳು ವಾಲ್ಮೀಕಿ ಮಹರ್ಷಿಗಳನ್ನ ಭೇಟಿಯಾಗಕ್ಕೆ ವೈಕುಂಠದಿಂದ ಭೂಲೋಕಕ್ಕೆ ಬರ್ತಾರೆ.
ನಾರಾಯಣ ನಾರಾಯಣ. ವಾಲ್ಮೀಕಿ ಮಹರ್ಷಿಗಳಿಗೆ ನನ್ನ ಪ್ರಣಾಮಗಳು. ಮಹರ್ಷಿಗಳು ಯಾವುದೋ ಚಿಂತೆಯಲ್ಲಿರೋ ಹಾಗಿದೆ.
ಈ ವಿಶ್ವದಲ್ಲಿ ಯಾವ ನಾಯಕನು ವಿವೇಕದಲ್ಲೂ ಹಾಗೂ ಮೌಲ್ಯಗಳಲ್ಲೂ ಅತಿ ಎತ್ತರವಾದ ಸ್ಥಾನದಲ್ಲಿ ನಿಲ್ಲುವನು?
ಹೀಗೆ ವಾಲ್ಮೀಕಿ ಮಹರ್ಷಿಗಳು ನಾರದರನ್ನ ಪ್ರಶ್ನೆ ಮಾಡ್ತಾರೆ. ಆಗ ನಾರದರು ಹೀಗೆ ಹೇಳ್ತಾರೆ.
ಸೂರ್ಯವಂಶಸ್ಥನು, ಸಕಲ ವಿದ್ಯಾ ಪಾರಂಗತನು, ಸರ್ವಗುಣ ಸಂಪನ್ನನು, ಮರ್ಯಾದಾ ಪುರುಷೋತ್ತಮನು ಹಾಗೂ ಅಯೋಧ್ಯೆಯ ದೊರೆಯೂ ಆದ ಆ ರಾಮನೇ ಈ ಕಥೆಯ ನಾಯಕ
ಎಂದು ತಿಳಿಸಿದ ನಾರದರು ವಾಲ್ಮೀಕಿ ಮಹರ್ಷಿಗಳಿಗೆ ರಾಮನ ಕಥೆಯನ್ನ ಹೇಳೋಕೆ ಶುರು ಮಾಡ್ತಾರೆ. ವಾಲ್ಮೀಕಿ ಮಹರ್ಷಿಗಳು ಹಾಗೆ ರಾಮನ ಬಗ್ಗೆ ಯೋಚಿಸ್ತಾ ತಮ್ಮ ಸಂಧ್ಯಾಕಾಲದ ಸ್ನಾನಕ್ಕಾಗಿ ತಮಸಾ ನದಿ ದಡಕ್ಕೆ ಹೋಗ್ತಾರೆ. ವಾಲ್ಮೀಕಿ ಮಹರ್ಷಿಗಳು ತಮಸಾ ನದಿಯ ದಡದಲ್ಲಿ ಒಂದು ಮರದ ಮೇಲೆ ಕ್ರೌಂಚ ಪಕ್ಷಿಗಳು ಅಂದರೆ ಕೊಕ್ಕರೆ ಜೋಡಿಯನ್ನು ನೋಡ್ತಾರೆ. ಇಲ್ಲಿ ಒಬ್ಬ ಬೇಟೆಗಾರ ತನ್ನ ಹೊಟ್ಟೆಪಾಡಿಗೆ ಆ ಕ್ರೌಂಚ ಪಕ್ಷಿಗಳ ಕಡೆಗೆ ಬಾಣ ಹೂಡ್ತಾ ಇದ್ದ. ಆಮೇಲೆ ಅವನ ಬಾಣದ ಕತೆ ಏನಾಗಿರ್ಬೋದು ಅಂತ ನೋಡೋಕ್ಕೋಸ್ಕರ ಅವನು ಆ ಕಡೆಗೆ ಹೋಗ್ತಾನೆ. ಆ ಮಹರ್ಷಿಗಳು ನೋಡ್ತಿದ್ದ ಹಾಗೇನೆ ಒಂದು ತೀಕ್ಷ್ಣವಾದ ಬಾಣ ಗಂಡು ಪಕ್ಷಿಗೆ ತಾಕಿ ಆ ಗಂಡು ಪಕ್ಷಿ ಸಾವನ್ನಪ್ಪುತ್ತದೆ. ಆ ಹೆಣ್ಣು ಹಕ್ಕಿಯು ತನ್ನ ಗಂಡನ ಸಾವಿಗಾಗಿ ಪಾರವಿಲ್ಲದಂತೆ ಗೋಳಿಡತ್ತೆ. ವಾಲ್ಮೀಕಿ ಮಹರ್ಷಿಗಳು ಆ ಬೇಟೆಗಾರ ಬರೋದನ್ನು ಗಮನಿಸ್ತಾರೆ. ಅವ್ರಿಗೆ ಆ ಬೇಟೆಗಾರನ ಮೇಲೆ ತುಂಬಾ ಕೋಪ ಬಂದ್ಬಿಡತ್ತೆ. ಮಹರ್ಷಿಗಳು ಕರುಣೆಯಿಂದ ಆ ಹಕ್ಕಿಗಳ ಕಡೆ ನೋಡ್ತಾರೆ ಮತ್ತು ಈ ಪರಿಸ್ಥಿತಿಗೆ ಕಾರಣವಾದ ಆ ಬೇಡನಿಗೆ ಒಂದು ಶಾಪವನ್ನು ಕೊಡ್ತಾರೆ.
ಮಾ ನಿಷಾದ ಪ್ರತಿಷ್ಠಾಂ ತ್ವಮ ಘಮ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ.
ಆ ಶ್ಲೋಕದ ಅರ್ಥ ಏನಪ್ಪ ಅಂದರೆ, ಓ ಬೇಟೆಗಾರ, ಸ್ವಚ್ಛಂದದಿಂದ ಇದ್ದ ಕ್ರೌಂಚ ದಂಪತಿಗಳಲ್ಲಿ ಒಬ್ಬರನ್ನು ಕೊಂದಿದ್ದೀಯ. ಹಾಗಾಗಿ ನಿನ್ನ ಭವಿಷ್ಯವು ಕತ್ತಲೆಯಿಂದ ತುಂಬಿರುತ್ತದೆ. ಬೇಡನಿಗೆ ಶಾಪ ಕೊಟ್ಟ ನಂತರ ಮಹರ್ಷಿಗಳಿಗೆ ಆಶ್ಚರ್ಯ ಕೂಡ ಆಗತ್ತೆ. ಅವ್ರ ಬಾಯಿಂದ ಆ ಶ್ಲೋಕ ಬಂದಿದ್ದು ಹೆಂಗೆ ಅಂತ ಅವರು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ಆ ಬೇಡನಿಗೆ ನಾನು ಯಾಕೆ ಶಾಪ ಕೊಟ್ಟೆ, ನಾನು ಯಾಕೆ ಇಷ್ಟೊಂದು ಕೋಪ ಮಾಡಿಕೊಂಡೆ ಅನ್ನೋ ಪ್ರಶ್ನೆಗಳು ಕೂಡ ಅವರ ಮನಸ್ಸನ್ನು ಕಾಡತ್ತೆ. ಆಗ ವಾಲ್ಮೀಕಿ ಮಹರ್ಷಿಗಳ ಮುಂದೆ ಬ್ರಹ್ಮದೇವರು ಪ್ರತ್ಯಕ್ಷ ಆಗ್ತಾರೆ.
ಓ ಸದ್ಗುಣವಂತ ಮಹರ್ಷಿಗಳೇ, ಬೇಟೆಗಾರನಿಗೆ ನೀವು ನೀಡಿದ ಶಾಪದ ಬಗ್ಗೆ ಚಿಂತಿಸಿ ದುಃಖಿಸಬೇಡಿ. ಆ ಮಾತುಗಳು ನಿಮ್ಮದಲ್ಲ, ಆದರೆ ನನ್ನದು. ನನ್ನ ಇಚ್ಛೆಯಿಂದ ನಿಮ್ಮ ಬಾಯಿಯ ಮೂಲಕ ಅರ್ಥಪೂರ್ಣವೂ ಸುಂದರವೂ ಆದ ಒಂದು ಶ್ಲೋಕವನ್ನು ಉಚ್ಚರಿಸಿದ್ದೇನೆ. ಇದರಿಂದ ನಾನು ನಿಮ್ಮನ್ನು ಒಂದು ದೊಡ್ಡ ಕಾರ್ಯವನ್ನು ಕೈಗೊಳ್ಳಲು ಪ್ರೇರೇಪಿಸುತ್ತಿದ್ದೇನೆ. ಈಗ ನೀವು ಭಗವಂತ ಶ್ರೀರಾಮನ ಜೀವನ ಕಥೆಯನ್ನು ರಚಿಸುವ ಸಮಯ. ಇದು ಎಲ್ಲ ಜೀವಿಗಳ ಕಲ್ಯಾಣಕ್ಕಾಗಿ ನಿಮ್ಮ ಕೊಡುಗೆಯಾಗಲಿ. ನಿಮಗೆ ಮಂಗಳವಾಗಲಿ.
ಬ್ರಹ್ಮದೇವರು ವಾಲ್ಮೀಕಿ ಮಹೋದಯರಿಗೆ ರಾಮಾಯಣದ ಪ್ರಸಂಗಗಳನ್ನು ವೀಕ್ಷಿಸಲು ಅನುವಾಗುವಂತೆ ಅವರಿಗೆ ದಿವ್ಯ ದೃಷ್ಟಿಯನ್ನು ದಯಪಾಲಿಸ್ತಾರೆ. ಹೀಗೆ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಬರೆಯೋಕೆ ಶುರು ಮಾಡ್ತಾರೆ. ಅಂದು ಅವರು ರಚಿಸಿದ ರಾಮಾಯಣ ಇಂದಿಗೂ ಜನಜನಿತವಾಗಿ ಜನರ ಮನಸ್ಸಿನಲ್ಲಿ ಅಚ್ಚಾಗಿದೆ.